ಐದು ವರ್ಷ ಆದ್ಮೇಲೆ ಮೈತ್ರಿ ಸರ್ಕಾರ ನೂರ ಐವತ್ತರಿಂದ ನೂರ ಅರವತ್ತು ಸೀಟ್ ಇವತ್ತಿನ ದಿನಾಂಕ ಬರ್ದಿಟ್ಕೊಂಡ್ಬಿಡ್ರಿ ನೀವು. ಇವತ್ತು ನೋಡಿ, ಕಲಬುರಗಿ ಜಿಲ್ಲೆದಾಗ ನಮ್ಮಲ್ಲಿ ನಮ್ಮ ಪಕ್ಷದಾಗ ಅನುಭವಿಸಿರ್ತಕ್ಕಂಥ ಎಲ್ಲರೂ ಬೇರೆ ಪಕ್ಷದಾಗ ಹೋಗ್ಬಿಟ್ಟಿದಾರೆ, ಈಗ ಇಲ್ಲಿ ಯಾರೂ ಇಲ್ಲ. ಇದು ಕೇವಲ ಕಲಬುರಗಿ ಜಿಲ್ಲೆ ಒಂದೇ ಅಲ್ಲ, ನೀವು ಕರ್ನಾಟಕ ರಾಜ್ಯದಾಗ ನೋಡ್ಕೊಂತ ಬರ್ರಿ. ನನಗೆ ತಿಳಿದ ಮಟ್ಟಿಗೆ ಈ ಕಡೆ ಬಿಜೆಪಿದಾಗ ಯಡಿಯೂರಪ್ಪ, ಕಾಂಗ್ರೆಸ್ನಾಗ ಶಿವಕುಮಾರ್, ಇವ್ರು ಬಿಟ್ರೆ ಉಳಿದವ್ರು ಎಲ್ಲಾನು ಜೆ ಡಿ ಎಸ್ ಬ್ರ್ಯಾಂಡ್ಗಳೇ, ದೇವೇಗೌಡರ ಮ್ಯಾನುಫ್ಯಾಕ್ಚರ್ ಇವೆಲ್ಲ. ಯಾಕೆ ಹೇಳಕತ್ತೀವಿ ಅಂತಂದ್ರೆ, ನಾನು ಈ ವೇದಿಕೆ ಮುಖಾಂತರ ಯುವ ನಾಯಕರಿಗೂ ಮನವಿ ಮಾಡ್ತೀನಿ. ನಮ್ಮಲ್ಲಿ ಬಹಳ ಜನ ಬರ್ತಾರೆ ಚುನಾವಣೆಗಳಿಗೋಸ್ಕರ. ನಮ್ಮ ಕಾರ್ಯಕರ್ತರ ಜೊತೆ ಏನಪ್ಪ ಅಂತಂದ್ರೆ ಚುನಾವಣೆ ಮುಗಿಯೋವರೆಗೂ ಏನಪ್ಪ ಅಂತಂದ್ರೆ ಇರ್ತಾರ, ಬಳಸ್ಕೊಂತಾರ, ಬಿಟ್ಟು ಹೋಗ್ಬಿಡ್ತಾರ. ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಇವತ್ತು ಅಂತಂದ್ರೆ, ಅನಾಥ ಮಕ್ಕಳಾದಂಗೆ ಆಗಿದೀವಿ ನಾವು ಈ ಭಾಗದಾಗ ಕಾರ್ಯಕರ್ತರು. ಯಾಕಂತಂದ್ರೆ ನಾಯಕರು ಬಹುತೇಕ ಜನ ದೇವೇಗೌಡರ ಕಾಲದಾಗ ಇರ್ಬೋದು, ಕುಮಾರಸ್ವಾಮಿ ಅವ್ರ ಕಾಲದಾಗ ಎಷ್ಟು ಜನ ಶಾಸಕರಾಗಿ ಮಂತ್ರಿಯಾಗಿ ಕಲಬುರಗಿ ಜಿಲ್ಲೆದಾಗ ಇವತ್ತು ಯಾರ್ಯಾರು ಶಾಸಕರಾರ ಅದೆಲ್ಲ ದೇವೇಗೌಡರದ್ದು ಬ್ರ್ಯಾಂಡ್ ಅದು. ನಾವು ಈ ಸಲ ಏನು ಇಲ್ಲಿ ಕೂತಿದೀವಿ ಕಲಬುರಗಿ ಜಿಲ್ಲೆದಾಗ, ಬಹುತೇಕ ಜನ ನಾವೇನಪ್ಪ ಅಂದ್ರೆ ಗೆದ್ದೋರಿದ್ದೀವಿ, ಬಹುತೇಕ ಜನ ಸೋತೋರಿದ್ದೀವಿ. ನಾನು ಒಂದು ಮಾತನ್ನ ಹೇಳ್ಬೇಕಾಗತ್ತೆ ಮುಖಂಡರಿಗೆ ವೇದಿಕೆ ಮೇಲೆ ಇರ್ತಕ್ಕಂಥ, ಕೇವಲ ನಾವು ಚುನಾವಣೆಗಳು ಬಂದಾಗ ಮಾತ್ರ ಕಾರ್ಯಕರ್ತರು ಬೇಕು ಅಂತಂದ್ರೆ ನಮ್ಮ ಜೊತೆಗೆ ಯಾರು ಬರಂಗಿಲ್ಲ. ಪ್ರತಿನಿತ್ಯ ಪ್ರತಿನಿತ್ಯ ಕಾರ್ಯಕರ್ತರ ಜೊತೆಗೆ ಇದ್ದು ಜೀವಕ್ಕೆ ಜೀವ ಕೊಡ್ತೀವಿ ಅಂದಾಗ ಈಗ ಐದು ಕಿಲೋಮೀಟರ್ ನಮ್ಗೆ ಹೊತ್ಕೊಂಡು ಬಂದ್ರಲ್ಲ, ಇಂಥ ಕಾರ್ಯಕರ್ತರು ನಮ್ಮ ಜೊತೆ ಇರ್ತಾರೆ. ಬಹುತೇಕ ರಾಜ್ಯದಾಗ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲಾರ್ದೆ ಪಕ್ಷದ ಕಡ್ಲಿಂದ ಆಗಲಿ ಅಥವಾ ನಮ್ಮಂತ ಶಾಸಕರ ಕಡ್ಲಿಂದ ಆಗಲಿ ನಾಯಕರ ಕಡ್ಲಿಂದ ಆಗಲಿ ಒಂದೇ ಒಂದು ರೂಪಾಯಿ ಫಲಾಪೇಕ್ಷೆ ಇಲ್ಲಾರ್ದೆ ದುಡಿತಕ್ಕಂಥ ಕಾರ್ಯಕರ್ತರು ಎಲ್ಲಾದ್ರೂ ಇದ್ರೆ ಅದು ಜೆ ಡಿ ಎಸ್ ಅಂತ ಬಹಳ ಎದೆ ಮುಟ್ಕೊಂಡು ಹೇಳ್ಬೇಕಾಗ್ತದೆ ಇವತ್ತು. ಯಾಕಂತಂದ್ರೆ ಪಕ್ಷದ ಕಾರ್ಯಕರ್ತರು ಇದ್ದಾಗ ಮಾತ್ರ ನಾವು ಏನಪ್ಪಂತಂದ್ರೆ ವಿಧಾನಸೌಧಕ್ಕೆ ಹೋಗ್ಬೇಕು, ಪಾರ್ಲಿಮೆಂಟಿಗೂ ಹೋಗ್ಬೋದು, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೋದು, ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ಬೋದು, ಎ ಪಿ ಎಂ ಸಿನೂ ಆಗ್ಬೋದು, ಮುನ್ಸಿಪಾಲ್ಟಿ ಮೆಂಬರ್ ಆಗ್ಬೋದು. ನಮಗೆ ಕಾರ್ಯಕರ್ತರೇ ಎಲ್ಲ. ಕಾರ್ಯಕರ್ತರು ಇದ್ರೆ ಮಾತ್ರ ನಮಗೆ ವೇದಿಕೆ ಮೇಲೆ ಚೇರ್ಗಳು, ಕಾರ್ಯಕರ್ತರು ಇಲ್ಲದೆ ಇದ್ರೆ ನಮಗೆ ವೇದಿಕೆ ಮೇಲೆ ಚೇರಲ್ಲ, ನಮಗೆ ಎಲ್ಲೂ ಚೇರ್ ಸಿಗಂಗಿಲ್ಲ. ಇದನ್ನ ನಾವು ನಾಯಕರು ಅರ್ಥ ಮಾಡ್ಕೋಬೇಕಾಗ್ತದೆ. ನಾನು ಒಂದನ್ನ ಹೇಳೋದಿಷ್ಟೇ, ಸರ್ಕಾರಗಳು ಇವತ್ತೆಲ್ಲ ಪೇಪರ್ನಾಗ ನೋಡಿದೆ ನಾನು, ಒಂಬೈನೂರ ಎಪ್ಪತ್ತೊಂದು ರೈತರು ಕಳೆದ ಸಲ ಏಪ್ರಿಲ್ ಫಸ್ಟಿನಿಂದ ಈ ಮಾರ್ಚ್ ಮೂವತ್ತೊಂದರ ತನ ಒಂಬೈನೂರ ಎಪ್ಪತ್ತೊಂದು ರೈತರು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಗ್ಯಾರಂಟಿ ಸರ್ಕಾರ ಸರ್ ಇದು. ಕಲಬುರಗಿ ಜಿಲ್ಲೆಯಲ್ಲಿ ಎಂಬತ್ತೆರಡು ಜನ ರೈತರು ಸತ್ತಿದ್ದಾರೆ.
ಇವತ್ತು ಯಾವುದೋ ಇನ್ನೊಂದು ಪೇಪರಲ್ಲಿ ಓದ್ತಾ ಇದ್ದೆ, ಜೆಸ್ಕಾಮ್ದವರಿಗೆ ಆ ಗ್ರಾಜ್ಯುಯಿಟಿ ಫಂಡ್ ಕೊಡಕ್ಕೆ ದುಡ್ಡಿಲ್ಲ ಸರ್ಕಾರದಾಗ. ನಮ್ಮ ಮೇಲೆ ಏನಪ್ಪ ಅಂದ್ರೆ ಒಂದೊಂದು ಕಸ್ಟಮರ್ ಮೇಲೆ ಏನಪ್ಪ ಅಂತಂದ್ರೆ ಇವತ್ತು ಹದಿನಾರು ಪೈಸೆ ಹಾಕಿರ್ತಕ್ಕಂಥದ್ದಿದೆ. ನಾನು ಇವತ್ತು ನೋಡಿದೆ ಯಾವುದೋ ಪೇಪರಲ್ಲಿ. ನಾನು ಅನೇಕ ಸಲ ವಿಧಾನಸೌಧ ಹೊರಗೂ ಹೇಳಿನಿ, ಒಳಗೂ ಹೇಳಿನಿ, ಗ್ಯಾರಂಟಿಗಳು ಯಾರು ಏನಪ್ಪ ಅಂತಂದ್ರೆ ನಿಮ್ಗೇನು ಅರ್ಜಿ ಹಾಕಿದ್ದಿಲ್ಲ, ನೀವು ಕೊಟ್ಟಿರಿ, ಐದು ವರ್ಷ ನಿಮ್ಮದು ತಗಂತಾರ. ಐದು ವರ್ಷ ಆದ್ಮೇಲೆ ಮೈತ್ರಿ ಸರ್ಕಾರ ನೂರ ಐವತ್ತರಿಂದ ನೂರ ಅರವತ್ತು ಸೀಟ್ ಇವತ್ತಿನ ದಿನಾಂಕ ಬರ್ದಿಟ್ಕೊಂಬಿಡ್ರಿ ನೀವು. ಆ ನಿಟ್ಟಿನಾಗ ನಾವೆಲ್ಲ ಪ್ರಯತ್ನ ಮಾಡ್ಬೇಕಾಗ್ತದೆ. ಇವತ್ತೆಷ್ಟೇ ನಮ್ಗ ನೋವು ನಲಿವುಗಳಿದ್ರು ಸಹ, ಸೋತರು ಗೆದ್ರು ಸಹ, ಇಡೀ ರಾಜ್ಯದಾಗ ಪ್ರತಿ ಜಿಲ್ಲೆ ಪ್ರತಿ ಕ್ಷೇತ್ರಕ್ಕ ದೇವೇಗೌಡರು, ಕುಮಾರಸ್ವಾಮಿ ಅವರು, nikhil kumaraswamy ಅವ್ರನ್ನ ಕಳಿಸಿದ್ದಾರೆ. ಸರ್, ನೀವು ಕೇವಲ ಏನಪ್ಪ ಅಂತಂದ್ರೆ ಜನ, ನಮ್ಮ ಭಾಗದ ಜನ ಏನಪ್ಪ ಅಂತಂದ್ರೆ ನಿಮ್ಮನ್ನ ಹೃದಯದಾಗ ಸ್ಥಾನ ಕೊಟ್ಟಿದ್ದಾರೆ. ನಾವು ನೋಡ್ತಾ ಇದ್ದೀವಿ ಸುಮಾರು ರಾಯಚೂರು, ಕೊಪ್ಪಳ, ಕಲಬುರಗಿ, ಬೀದರು, ನಾಳೆ ಯಾದಗಿರಿಗೆ ಜನ ನಿಮಗೆ ಏನಪ್ಪ ಅಂತಂದ್ರೆ ದೇವೇಗೌಡರು, ದೇವೇಗೌಡರು ಆದ್ಮೇಲೆ ಕುಮಾರಸ್ವಾಮಿ, ಕುಮಾರಸ್ವಾಮಿ ಆದ್ಮೇಲೆ nikhil kumaraswamy. ಇದು ಬಳವಳಿ ಅಲ್ಲ, ಸಂಘಟನೆ ಪ್ರಯತ್ನ, ಕಾರ್ಯಕರ್ತರು ನನ್ನ ಕುಟುಂಬದ ಸದಸ್ಯರಂತ ತಿಳ್ಕೊಂಡು ಇವತ್ತೇನು ಒಟ್ಟಿದಾರಲ್ಲ, ಇವ್ರನ್ನ ನಾವು ಏನಪ್ಪ ಅಂತಂದ್ರೆ ಭುಜದ ಮೇಲೆ ಎತ್ಕೊಂಡು ಹೋಗ್ಬೇಕಾಗ್ಯದ ಇನ್ನ ಮೂರು ವರ್ಷ.